ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Kalaburagi ಜಿಲ್ಲೆ ಶಹಾಬಾದ್ ತಾಲೂಕು ಹೊನಗುಂಟಾ ಗ್ರಾಮ ಪಂಚಾಯಿತಿ ಮೂರನೇ ಬಾರಿ ಅಧ್ಯಕ್ಷರು ಹಾಗೂ ಐದನೇ ಬಾರಿಗೆ ಸತತವಾಗಿ ಐದನೇ ಬಾರಿಗೆ ಸದಸ್ಯರು ಹಾಗೂ ಅಂಜುಮನ್ ಮಸ್ಜಿದ್ ಕಮಿಟಿಯಲ್ಲಿ ಕೂಡ ಅಧ್ಯಕ್ಷರು, ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ, ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ನಾಯಕರು ಸನ್ಮಾನ್ಯ ಶ್ರೀ ಮಹಬೂಬ್ ಪಟೇಲ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ತೆ ನಮಸ್ತೆ ಸರ್.
ಸರ್. ಈಗ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಸುದೀರ್ಘ ರಾಜಕೀಯ ಜೀವನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ರಿ.
ಹೌದು.
ಮತ್ತೆ ಈ ಗ್ರಾಮದಲ್ಲಿ ಹಾಗೂ ಶಹಾಬಾದ್ ತಾಲೂಕಿನಲ್ಲಿ ಚಿರಪರಿಚಿತರು ತಾವು.
ಹ್ಞೂ.
ಆದ್ರೂ ಕೂಡ ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಏನಿಲ್ಲ ರೀ, ನಾವು ಒಳ್ಳೆಯ ಕೆಲಸ ಮಾಡ್ಕೊತ ಬಂದೀವಿ ರೀ. ಇರ್ತಕನು ಜನ ನಾವು ಮಾಡಿದ ಕೆಲಸ ನೋಡಿ ನಮ್ಮ ಸಂಗಟ ಇದ್ದ ಕೆಸಿ ಏನೂ ಇಲ್ಲಾರ್ದ ನಾವು ಮಾಡಿದ ಅಭಿವೃದ್ಧಿಗಾಗಲಿ ಅಥವಾ ಜನಸೇವಕ್ಕಾಗಲಿ ನಮಗೂ ಸೋಲ್ಸ್ಲಿಕ್ಕೆ ಇಲ್ಲಿ ತನಕ ಕೊಟ್ಟಿಲ್ಲ.
ಹ್ಮ್
ಐದು ಬಾರಿ ಆದ್ರೂ ಗೆಲ್ಸ್ಯಾರ, ಮೂರನೇ ಬಾರಿ ಅಧ್ಯಕ್ಷರು ಮಾಡಿಸ್ಯಾರ. ನಮ್ಮ ರಾಜಕೀಯ ಗುರು ಹಳ್ಳಿ ಸಾಬ್ರನ್ನ ಹಾರ ಟಿ ಎಸ್ ಎಸ್ ಸರ್.
ಹ್ಮ್ ಹ್ಮ್ ಹ್ಮ್
ಆಮ್ಯಾಗ ನಮ್ಮ ಊರು ಅಲ್ಲಿ ನಮ್ಮ ಮರಗೋಡು ರಾಜವ್ರಾರ, ಆಮ್ಯಾಗ ಮಲ್ಲೇಶ್ ಅವ್ರಾರ, ಆಮ್ಯಾಗ ನಮ್ಮ ಭೀಮಗೌಡ್ರ ಹಾರ ನಮ್ಮ ಸಂಗಟ ಯಾವಾಗ ನಿಂತಿದ್ರು. ಆಮ್ಯಾಗ ನಮ್ಮ ರಾಯಣ್ಣ ಅಂತಾನ, ಅವನು ನಮ್ಮ ಸಂಗಟ ಈ ರಾಜಕೀಯದಾಗ. ಮತ್ತು ಆಡಿನ ರಾಜು ಅಂತ ರೀ, ಅವನು ಈ ಬಾರಿ ನಮಗೆ ಭಾಳ ಮೆಂಬರ್ಗಳದ ಸತಿ ಮಾಡ್ಯಾರ. ಇದು ಕಾರಣ ಅಂದರೆ ರಾಜಕೀಯಕ್ಕೊಂದು ನಮಗೊಂದು ಸುರಿಡ್ದೆ ಒಂದು ಚಟ ಇತ್ತು, ನಾವು ರಾಜಕೀಯಕ್ಕೆ ಬರ್ಬೇಕು ಅನ್ನೋದು. ಅದಕ್ಕಾಗಿ ರಾಜಕೀಯಕ್ಕೆ ನಾವು ದೋನ್ ಹಜಾರ್ಲಿಂದ ಸ್ಟಾರ್ಟ್ ಮಾಡೀವಿ ರೀ, ಇಲ್ಲಿ ತನಕ ಬಂದೀವಿ. ಜನಸಕ್ಕಾಗಿ ಯಾವಾಗಾದ್ರೂ ನಮಗೆ ಏನು ನಮ್ಮ ನಮ್ಮ ಕೈಲಿ ಎಷ್ಟು ಸಹಾಯ ಆಗ್ತದ, ನಮ್ಮ ಕೈಲಿ ಎಷ್ಟು ಏನು ಆಗ್ತದ, ಅದು ಯಾವಾಗೂ ನಾವು ಮಾಡ್ಲಿಕ್ಕೆ ತಯಾರಿರ್ತೀವಿ. ಆದಷ್ಟು ನಮ್ಮ ಕೈಲಿ ಎಷ್ಟು ಸಹಾಯ ಆಗ್ತದ ಅಷ್ಟು ಮಾಡ್ತೀವಿ, ಯಾವಾಗೂ ಕೆಲಸ ಮಾಡ್ತೀವಿ. ಕೆಲಸದ ಬಗ್ಗೆದಾಗ ಭಾಳ ಅದ್ರಿ ನಮಗೆ ಮಾಡ್ಬೇಕಂತ. ಸ್ವಲ್ಪ ಗೌರ್ಮೆಂಟದ್ದು ಒಂದು ಹೆಚ್ಚಿನ ಅನುದಾನ ಬಂದರೆ ನಾವು ಏನಾದರೆ ಮುಂದೆ ಮಾಡ್ಬೋದು. ಮತ್ತು ಈಗ ಅದು ಹದಿಮೂರು ಹದಿನಾಲ್ಕು ತಾಸು ಹಣೆ ಹಣಕಾರದಾಗ ಭಾಳ ದೊಡ್ಡ ಪಂಚಾಯತಿಗೆ ಜವಾಬ್ದಾರಿ ಕೊಟ್ಟಾರ ಕೆಲಸದ ಬಗ್ಗೆದಾಗ. ಅಥವಾ ಏನೋ ಮಾಡಲಿ ಪಂಚಾಯತಿಯವ್ರು ಅದ್ರಾಗೆ ಮಾಡ್ಬೇಕು, ಯಾರಿಗೆ ಎಮ್ ಎಲ್ ಎ ಕೇಳಲ್ಲ, ಎಂ ಪಿ ಕೇಳಲ್ಲ. ಪಂಚಾಯತಿ ಅಧ್ಯಕ್ಷರು, ಪಂಚಾಯತಿ ಮೆಂಬರು ಅವರಿಗೆ ಎಲ್ಲಷ್ಟು ಜನಗಳು ಕೇಳೋದಂದರೆ ನಾಲಿ ಆಗಲಿ ಅಥವಾ ಲೈಟ್ ಆಗಲಿ ಅಥವಾ ಯಾವಾದನ್ನು ಕಂಟಿ ಕಂಬರಿ ಆಗ್ಯದಂದ್ರೂ ಅವರಿಗೆ ಕೇಳೋದು. ಈ ಪಂಚಾಯತಿದ ಬಗ್ಗೆದಾಗ ಭಾಳಷ್ಟು ಕೇಳೋದು ಗ್ರಾಮ ಪಂಚಾಯತಿ ತಳಕೆ. ಅದಕ್ಕಾಗಿ ನಮ್ಮ ಸರ್ಕಾರಕ್ಕೆ ಸಿದ್ದರಾಮಯ್ಯ ಹೇಳೋದೇನೆಂದರೆ ಯಾವ ಪಂಚಾಯತಿಗೆ ಹೆಚ್ಚಿಂದು ಅನುದಾನ ಸಹಾಯ ಕೊಡಲಿ ಅಂತ ನಾವು ಬೇಡ್ಕೋದು.
ನಿಮ್ಮ ಅಭಿವೃದ್ಧಿ ಕೆಲಸ ಕಾರ್ಯದ ಬಗ್ಗೆ ಕೇಳೋಣ ಸರ್ ಹಂತ ಹಂತವಾಗಿ. ಅದಕ್ಕಿಂತ ಪೂರ್ವದಲ್ಲಿ ತಾವು ಮೂರನೇ ಬಾರಿಗೆ ಅಧ್ಯಕ್ಷರಾಗಿದ್ದೀರಿ.
ಹೌದು.
ಇದು ಏನು ಜನರ ಒತ್ತಡ ಇತ್ತು ನೀವೇ ಆಗ್ಬೇಕಂತ ಹೇಳಿ, ಅಥವಾ ನಿಮ್ಗೆ ಯಾವತ್ತಾದ್ರೂ ಅನ್ಸಿಲ್ವಾ ಇಲ್ಲ ನಾನು ಒಂದ್ ಬಾರಿ ಆಗಿದ್ದೀನಿ ಬೇರೆಯವರಿಗೆ ಅವಕಾಶ ಕೊಡೋಣ ಅಂತ, ಹೀಗೆ ಏನಾದ್ರೂ ಅನ್ಸಿಲ್ವಾ?
ಇಲ್ಲ, ನನಗೆ ಇತ್ತು. ಜನ ನನ್ನ ಸಂಗಾಟ ಇದ್ದವರು, ನನ್ನ ಮೆಂಬರು ನನಗೆ ಎಲ್ಲ ನೀವೇ ಆಗ್ಬೇಕ್ರಿ ಅಂತ ಒತ್ತಾಯ ಮಾಡಿದ್ರು. ನೀವು ಇದ್ದರೆ ಚಲೋ ಇರ್ತದ ಅಂತ ಸಂಗಾಟ ಇದ್ದವ್ರನ್ನೂ ಮಾಡಿದ್ರು, ಜನನೂ ಮಾಡಿದ್ರು. ಈಗ ನೀವು ಯಾವಾಗ ಇದು ಮಾಡ್ತೀರಪ್ಪ ಅಂದ್ರೆ ನಾವೇನು ಓಟ್ ಹಾಕೋರ್ ತಯಾರಿದ್ಮೇಲೆ ನಾವು ಆಗೋದೇ ತೀರ್ಮಾನಕ್ಕೆ.
ಜನರ ಒಂದು ತೀರ್ಮಾನ ಓಕೆ, ಈಗ ಒಂದು ಮೂವತ್ತು ವರ್ಷದ ಹಿಂದಿನಿಂದ ರಾಜಕೀಯ ಒಡನಾಟ, ರಾಜಕೀಯ ಪ್ರವೇಶ, ಆಗಿನ ರಾಜಕೀಯಕ್ಕೂ ಆಗಿನ ಒಂದು ಪಂಚಾಯತ್ ವ್ಯವಸ್ಥೆಕ್ಕೂ ಈಗಿನ ಒಂದು ಪಂಚಾಯತ್ ವ್ಯವಸ್ಥೆಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ ಮುಖ್ಯವಾಗಿ?
ಈಗಿನ ಪಂಚಾಯತ್ಗೆ ಭಾಳ ವ್ಯತ್ಯಾಸ ಆದ್ರಿ ಅವಾಗಿಂದಕ್ಕೂ ಈಗಿಂದಕ್ಕೂ. ಅವಾಗಿಂದ ಪಂಚಾಯತಿ ವ್ಯತ್ಯಾಸಕ್ಕೆ ಸ್ವಲ್ಪ ಅಧ್ಯಕ್ಷರ ಪವರ್ ಚಲೋ ಇತ್ತು. ಈಗಿಂದು ಪಂಚಾಯತಿದಾಗ ಅಧ್ಯಕ್ಷರಿಗೆ ಅಂತ ಪರಿ ಪವರ್ ಇಲ್ಲ. ಈಗ ಕೆಲವೊಂದು ಈ ಪಿಡುಗಳಿಗೆ ಹೆಚ್ಚಿಗೆ ಕೊಟ್ಟಾರ. ಈಗ ಎಲ್ಲ ಲಾಗಿನ್ ಆಗಿ ಅವಾಗಿ ಮೊದಲು ಚೆಕ್ಕಿನ ಮುಖಾಂತರ ಇತ್ತು, ಆ ಪವರ್ ಬೇರೆ ಐತ್ರಿ, ಈ ಪವರ್ ಬೇರೆ ಅದೀಗ. ಅಂದ್ರೂ ಸರಿಯಾಗಿ ಆದ, ಹಂಗೇನಿಲ್ಲ. ಅಂದ್ರೆ ಕೆಲಸದ ಬಗ್ಗೆದಾಗ ಭಾಳ ಆದ್ರೆ ಸ್ವಲ್ಪ ಅಧ್ಯಕ್ಷರಿಗೆ ಭಾಳ ಇರ್ತದ್ರಿ ಟೆನ್ಷನ್.
ಹಾ, ಓಕೆ. ಈಗ ಪಂಚಾಯತಿ ಅಂದಮೇಲೆ ಒಂದ್ ಕಡೆ ಅಭಿವೃದ್ಧಿ ಜನ ಅಪೇಕ್ಷಿತ ಮಾಡೋದು, ಅದರ ಹೊರ ಅದನ್ನು ಹೊರತುಪಡಿಸಿ ಜ- ಜ- ಅದ ಅಭಿವೃದ್ಧಿಯೂ ಕೂಡ ಮಾಡಲೇಬೇಕು.
ಹಾಂ,
ಅದರ ಜೊತೆ ಜೊತೆಗೆ ಒಂದು ಪಂಚಾಯತಿ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದು ತಾವು ತಮ್ಗೆ ಏನು ತೊಂದರೆಗಳು ಅನುಭವಿಸ್ತೀರಿ? ಮುಖ್ಯವಾಗಿ ಏನು ತೊಂದರೆಗಳಾಗ್ತದೆ ಅಧ್ಯಕ್ಷರಿಗೆ?
ತೊಂದರೆಗಳೇ ನೋಡ್ರಿ, ಈ ಸಮಸ್ಯೆಗಳು ಭಾಳ ಅವ್ರಿ.
ಹಾ ಹಾ
ತೊಂದರೆದ ಸಮಸ್ಯೆ ಅಂದ್ರೆ ಏನಂದರೆ, ಈಗ ಏನು ಮಾಡಿದ್ರೆ ಪಂಚಾಯತಿಗೆ ಬರೋದ, ಅಥವಾ ಎಮ್ ಎಲ್ ಎ ಥ್ರೂ ಹೋಗಲ್ಲ, ಅಥವಾ ಎಂ ಪಿ ಥ್ರೂ ಹೋಗಲ್ಲ.
ಹ್ಮ್ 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 ಹ್ಮ್
ಈಗ ನಾಲಿ ತುಂಬಿದ್ರೂ ಪಂಚಾಯತಿ ಅಧ್ಯಕ್ಷರಿಗೆ, ಪಂಚಾಯತಿ ಸದಸ್ಯರಿಗೆ ಕೇಳೋದು.
ಹ್ಮ್
ಆಮ್ಯಾಗ ಲೈಟ್ ಹೋದ್ರೂ ಪಂಚಾಯತಿಗೆ, ಆಮ್ಯಾಗ ರೋಡ್ ಪೀಡ್ ಏನು ಖರಾಬ್ ಆದ್ರೂ ಪಂಚಾಯತಿಗೆ. ಅದರಲ್ಲಿಂತ ಹಣ ಹಾಸೋದು ಸಮಸ್ಯೆ ಭಾಳ ಕಮ್ಮಾಗ್ಯದ.
ಹ್ಮ್ ಹ್ಮ್.
ಈ ಪಂಚಾಯತಿಗಳಿಗೆ ಇವು ತಂದೂರಿ ಅಧ್ಯಕ್ಷ ಆದವನಿಗೆ ಇವು ಕೆಲೆಕೆಟ್ಟೆ ಕೆ ಇವು ಹಿರೇ ಇರ್ತದೆ, ತಂದೂರಿ ಇರ್ತದೆ ರೀ. ಇದ್ರ ಬಗ್ಗೆದಾಗ ಇರ್ತಾವ. ಮತ್ತು ಇದನ್ನು ಮಾಡ್ಕೊಂಡು ಹೋಗ್ಬೇಕು. ಇದರ ಬಗ್ಗೆ ಸಲಹೆಕ್ಕಾಗಿ ಸಿದ್ದರಾಮಯ್ಯ ಹೇಳೋದು ಸ್ವಲ್ಪ ಹಣ ಬಗ್ಗೆ ಸಲಹೆ.
ಸರ್, ಈಗ ತಾವು ಮೊದಲನೇ ಬಾರಿಗೆ ಒಂದು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಒಂದು ಬಡವರಿಗಾಗಿ ಮನೆಗಳು, ಎಷ್ಟು ಮನೆಗಳನ್ನು ತಾವು ಎರಡು ಮೊದಲು ಮತ್ತು ಎರಡನೇ ಅವಧಿಯಲ್ಲಿ ಮಾಡಿದ್ರಿ?
ಫಸ್ಟ ಮಾಡಲ್ಲೇ ಒಂದು ಐವತ್ತು ಅರವತ್ತನ್ನು ಮಾಡಿರ್ಬೇಕು ರೀ ನಾವು.
ಹ್ಮ್ ಹ್ಮ್
ಎರಡನೇ ಬಾರಿಗೆ ಆವಾಗ ಒಂದು ಶಂಬರ್ ಹಂಗೆ ಮಾಡಿರ್ಬೇಕು ರೀ.
ಹ್ಮ್ ಹ್ಮ್
ಈಗ ಮೂರನೇ ಬಾರಿ ಆದಾಗ ಇನ್ನೂ ಇಲ್ಲಿ ತನಕ ನಾವು ಏನೂ ಮಾಡಿಲ್ಲ, ಮನೆಗಳು ಕೊಟ್ಟಿಲ್ಲ ಸಿದ್ದರಾಮಯ್ಯ.
ಹ್ಮ್ ಹ್ಮ್. ಸರ್ಕಾರ ಮನೆಗಳು ಮಾಡಿಲ್ಲ.
ಹಾಂ, ಸರ್ಕಾರ ಮನೆ ಕೊಟ್ಟಿಲ್ಲ.
ಈಗ ಮುಖ್ಯವಾಗಿ ಒಂದು ಈ ಬಾರಿ ತಾವು ಅಧ್ಯಕ್ಷರಾಗಿ ಗ್ರಾಮೀಣ ಪ್ರದೇಶದಲ್ಲಿ ಸ್ವಚ್ಛತೆ ಅನ್ನೋದು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ.
ಹಾಂ
ಒಂದು ಗ್ರಾಮ ಒಂದು ಭಾಗ ಅಭಿವೃದ್ಧಿ ಆಗಿದೆ ಅಂತಂದ್ರೆ ಅಲ್ಲಿಯ ಸ್ವಚ್ಛತೆ ಅದನ್ನ ತೋರಿಸ್ಕೊಡ್ತದೆ. ಅಭಿವೃದ್ಧಿ ಸ್ವಚ್ಛತೆ ಇದೆ ಅಂತಂದ್ರೆ ಅಭಿವೃದ್ಧಿ ಆಗಿದೆ ಅಂತ ಅರ್ಥ.
ಹಾಂ,
ಈಗ ಒಂದು ಸ್ವಚ್ಛತೆ ವಿಚಾರವಾಗಿ ತಾವು ತಮ್ಮ ಪಂಚಾಯತಿ ಕಡೆಯಿಂದ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಗ್ರಾಮಗಳಿಗೆ, ಎಲ್ಲ ಹಳ್ಳಿಗಳಿಗೆ ಯಾವ ರೀತಿ ನಿಗಾ ವಹಿಸ್ತೀರಿ ಮತ್ತೆ ಯಾವ ರೀತಿ ಕೆಲಸ ಕಾರ್ಯಗಳನ್ನ ಆ, ಸ್ವಚ್ಛತೆಗೋಸ್ಕರ ಯಾವ ರೀತಿ ಮಾಡ್ತೀರಿ?
ಸ್ವಚ್ಛತೆಗಾಗಿ ಹೆಚ್ಚಾಗಿ ನಾವು ಕೋಶಿಶ್ ಮಾಡಿ ಹೆಚ್ಚಾಗಿ ಬೆಂಬಲ ಕೊಡ್ತೀವಿ ರೀ. ಹೆಚ್ಚಾಗಿ ಎಲ್ಲ ಸದಸ್ಯರಿಗೂ ಹೇಳ್ತೀವಿ, ಮಾಡ್ರಪ್ಪ ಸ್ವಚ್ಛತೆ, ಏನು ಇದ್ದಷ್ಟೊಂದು ಹಣನೂ ಏಟ್ ಅವ ಆಟ್ರದಾಗ ಕೆಲಸ ಮಾಡಿರಿ. ಸ್ವಚ್ಛತೆ ಇಡೋದೇ ಭಾಳ ಮುಖ್ಯ ಈಗಿನ ಕಾಲಕ್ಕೆ. ನಮ್ದು ಎಷ್ಟು ಸಹಕಾರ ಇರ್ತದ ಅಷ್ಟು ಹೆಚ್ಚಿನ ಪಣತಾಗಾಗಿ ನಾವು ಸ್ವಚ್ಛತೆ ಬಗ್ಗೆದಾಗಾಗಿ ಬಹಿರವಾಗಿ ಮಾಡ್ತಿರ್ತೀವಿ.
ಈಗ ಪಂಚಾಯತಿ ಕಡೆಯಿಂದ ವಾಹನದ ವ್ಯವಸ್ಥೆ ಮತ್ತೆ ಈಗ ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕ ಇದೇನಾದ್ರೂ ಇದೆಯಾ ಸರ್?
ವಾಹನದ ವ್ಯವಸ್ಥೆ ಎಲ್ಲ ಕಸ ಸಲ್ಯಾಕ ಆದ್ರಿ ಒಂದು ವಾಹನ ಆ ಗಸಟೆ ಅದು ಕರ್ಕ, ಬಟ್ ಬೇರೆ ಸಲ್ಯಾಕ ಇಲ್ಲ ಸರ್, ಏನೂ ಅಲ್ಲ ಅದ್ರಾಗ.
ಹ್ಮ್ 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 ಹ್ಮ್. ಈಗ ಅದ್ರ ಜೊತೆಗೆ ಒಂದು ನೀರು ಕೂಡ ಬಹಳ ಮುಖ್ಯವಾಗಿದ್ದು ಗ್ರಾಮೀಣ ಪ್ರದೇಶಗಳಲ್ಲಿ, ಮತ್ತೆ ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಜಲಜೀವನ ಮಿಷನ್ ಅನ್ನೋದು. ಈಗ ತಮ್ಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಎಲ್ಲ ಕಾಮಗಾರಿಗಳು ಅದರ ಪ್ರಗತಿ ಇದೆಯಾ ಸರ್, ಹೇಗೆ?
ಪ್ರಗತಿ ಆಗ್ಯಾವ ಸರ್, ಕೆಲಸಗಳು ಕೆಲಸಗಳು ಆಗ್ಯಾವ, ಆಗಿಲ್ಲ ಅಂತ ಹೇಳ್ಬಾರ್ದು.
ಹ್ಮ್
ಕೆಲಸಗಳು ಆಗ್ಯಾವ, ಪ್ರಗತಿನ ಆಗ್ಯಾವ.
ಹ್ಮ್
ಸ್ವಲ್ಪ ಏರಿಯಾ ಡೆವಲಪ್ಮೆಂಟ್ ಹೆಚ್ಚಾಗಿ ಸಲ್ಯಾಕ ಕೆಲವೊಂದು ಏರಿಯಾಕ ನೀರು ಮುಟ್ಟಲ್ಲ.
ಹ್ಮ್ ಹ್ಮ್
ಈಗ ಹೊನಗುಂಟಿದಾಗ ನಾಲ್ಕನೇ ಬ್ಲಾಕ್ದಾಗ ಒಂದು ಸಮಸ್ಯೆ ನೀರಿಂದ ಸರ್.
ಹ್ಮ್ ಹ್ಮ್
ಮಾಡ್ಯಾರ. ಈ ಸ್ಕೀಮ್ ಪ್ರಕಾರ ರೊಕ್ಕ ಇದು ಮಾಡ್ಯಾರ, ಈ ಸ್ಕೀಮ್ ಪ್ರಕಾರ ಕೆಲಸ ಆಗ್ಯದ, ಆಗಿಲ್ಲ ಅಂತಿಲ್ಲ, ಆಗ್ಯಾವ. ಕೆಲವೊಂದು ಈಗ ನಾಲ್ಕನೇ ಬ್ಲಾಕ್ನ್ಯಾಗ ಒಂದು ರೋಡ್ ಕಡೆ ಬರ್ತದೆ ಸರ, ಅಲ್ಲಿ ಒಂದು ನೀರಿಂದು ಭಾಳ ಕಿರಿಕಿರಿ ಅದ. ಅದು ನೀರಿಂದು ಸೌಲಭ್ಯದಾಗ ಮೊನ್ನೆ ಮಿನಿಸ್ಟರ್ಗನ ಲೆಟ್ರ್ ಕೊಟ್ಟಿವಿ, ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ.
ಹ್ಮ್
ಈಗನ ಅದೆಟ್ಟು ಅದೆಷ್ಟು ಸಾಕಾರ ಮಾಡೋದ್ರಂದ್ರೆ ಚಲೋ ಆಗ್ತದ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸ್ಕೀಮ್ ಆಗ್ಯಾವ, ಜನರೋಜ್ಗಾನಿ ಆಗ್ಯಾವ, ಜೆ ಜೆ ಎಮ್ ಆಗ್ಯಾವ ಆಗ್ಯಾವ.
ಹ್ಮ್ ಹ್ಮ್.
ಮತ್ತು ಈಗ ಊರು ಡೆವಲಪ್ಮೆಂಟ್ ಆಗ ಹೆಚ್ಚಾಕೋತ ಹೋಗೋದು, ಅದರ್ಲಿಂದ ಜರ ಪ್ರಾಬ್ಲಮ್ ಆಗೋದು.
ಈಗ ತಾವು ಒಂದು ಅಧ್ಯಕ್ಷರಾಗಿದ್ದ ನಂತರ ಒಂದು ದೇವಸ್ಥಾನ ಎ- ಎದುರುಗಡೆ ಮತ್ತೆ ಶಾಲೆಗಳಲ್ಲಿ ಆ, ಒಂದು ಹೈ ಮಾಸ್ಕ್ಗಳು ಹಾಕೋದಾಗಿರ್ಬೋದು, ಮತ್ತೆ ಎಲ್ಲಿ ಎಲ್ಲಿ ಸಾರ್ವಜನಿಕ ಸ್ಥಳಗಳಿದೆ ಅಲ್ಲಿ ಒಂದು ಹೈ ಮಾಸ್ಕ್ಗಳು ಹಾಕೋದು, ವಿದ್ಯುತ್ತಿನ ರಿಪೇರಿ, ಈ ರೀತಿ ಏನಾದರೂ ಕಾಮಗಾರಿಗಳು ಮಾಡಿದಿರಿ?
ಮಾಡಿ ಸರ್ಕಾರಿ ಶಾಲೆ ಅದಾರ ಇತ್ತಲ್ಲ ನಮ್ಮೂರಲ್ಲಿ, ಅಲ್ಲಿ ಸ್ವಚ್ಛತಾ ಜೆ ಸಿ ಬಿ ಹಚ್ಚಿ ಅದು ಕ್ಲಿಯರ್ ಮಾಡಿ ಸಾಫ್ ಮಾಡಿಸಿ.
ಹ್ಮ್
ಮತ್ತನ್ನು ಎಲ್ಲಿದ್ರೂ ನಾವು ನಮ್ಮ ಕೈಲಿ ಎಷ್ಟು ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಆಗ್ತದ, ಅಧ್ಯಕ್ಷರ ವ್ಯಾಪ್ತಿಯಲ್ಲಿ ಏನು ಆಗ್ತದ, ಅದು ಮೊದಲಾಗಿ ನಮ್ಮ ಸದಸ್ಯರು ಬಂದು ಹೇಳಿದ ಮ್ಯಾಗ ಲಿಮಿಟೆಡ್ ಆಗಿ ಶಾಲೆ ಆಗಲಿ ಅಥವಾ ಗುಡಿ ಗುಂಟಾರ ಆಗಲಿ ಅಥವಾ ಮಸೂದಿ ಆಗಲಿ ಅಂತಲ್ಲೇ ಸ್ವಚ್ಛ ಜಲ್ದಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಿ ಮಾಡಿಬಿಡ್ತೀವಿ.
ಹ್ಮ್. ಈಗ ಸರ್, ಈ ಒಂದು ಅಧ್ಯಕ್ಷರಾಗಿ ತಮ್ಮ ಅಧಿಕಾರ ಅವಧಿಯಲ್ಲಿ ಏನು ಮುಖ್ಯ ಗುರಿ ಇದೆ ನಿಮಗೆ? ನಾನು ಈ ಕೆಲಸ ಮಾಡಲೇಬೇಕು ಅಂತ ಹೇಳಿ ಏನು ಒಂದು ಆಸೆ ಇದೆ ತಮಗೆ?
ನಮಗ ಮುಖ್ಯ ಗುರಿ ಅಂದರೆ ಸ್ವಚ್ಛ ಭಾರತ್ ಅಂದರೆ ಸ್ವಚ್ಛ ಆಗಿರ್ಬೇಕು ಅನ್ನೋದು ಇದು ಮುಖ್ಯ ಗುರಿ ಅದ.
ಹ್ಮ್ ಹ್ಮ್
ಅದನ್ನು ಮುಖ್ಯ ಗುರಿ ಸ್ವಚ್ಛ ಇರ್ಬೇಕು ಎಲ್ಲವಷ್ಟ. ಏನ ರೋಡ್ ಇರಲಿ, ನೀರಿರಲಿ, ಲೈಟ್ ಇರಲಿ, ಇವು ಎಲ್ಲಗಳು ಕೆಲಸ ಆಗ್ಬೇಕನ್ನೋದು ಮುಖ್ಯ ಗುರಿ ಅದ.
ಹ್ಮ್
ಅದನ್ನು ಮಾಡೇ ಮಾಡಬೇಕು.
ಹ್ಮ್
ನಮ್ಮ ಸದಸ್ಯರನ್ನ ಹೆಲ್ಪ್ ಮಾಡ್ತಾರೆ, ನಾವು ಆದಷ್ಟು ಆ ಕೋಶಿಶ್ ಮಾಡೇಬೇಕು.
ಹ್ಮ್ ಹ್ಮ್
ಸ್ವಚ್ಛ ಆಗಿರೋದನ್ನೇ ಭಾಳ ಮುಖ್ಯವಂತ ಕೆಲಸ ಅದ.
ಹ್ಮ್
ನಾವು ಅಧ್ಯಕ್ಷರಾಗದ್ದು ಅದೇ ಸಲಕ್ಕೆ ಅದೊಂದು ಸ್ವಚ್ಛ ಮಾಡೇಬೇಕನ್ನೋದು ಒಂದು ಉದ್ದೇಶ ಅದ ನಮ್ಗೆ. ಅವಾಗ
ಈಗ ಈ ರಾಜ್ಯ ಕಂಡಂತ ಅತ್ಯಂತ ಸರಳ, ಸಜ್ಜನ, ಪ್ರಾಮಾಣಿಕ, ದಕ್ಷ ತಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಮಾನ್ಯ ಸಚಿವರು ಅವರು ತಮ್ಮ ಕ್ಷೇತ್ರಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳೇನು ಮತ್ತು ವಿಶೇಷವಾಗಿ ತಮ್ಮ ಹೊನಗುಂಟಾ ಗ್ರಾಮಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ?
ನಮ್ಮ ಶಾಸಕರು ಹೊನಗುಂಟಿ ಗ್ರಾಮಕ್ಕೆ ಕೊಡುಗೆ ಬಕ್ಕಳ ಕೊಟ್ಟಾರ ಸರ.
ಹ್ಮ್
ಹೇಳ್ಬೇಕಂದ್ರೇನು ಸರಿ ಹೋಗಲ್ಲ, ಆದರೆ ಒಂದು ದೊಡ್ಡ ದೊಡ್ಡ ಕೆಲಸ ಮಾಡ್ಯಾರ.
ಹ್ಮ್
ಒಂದ ಇಲ್ಲಿ ನಮ್ಮ ಹೊಳಿ ಕುಂದನೂರಿಗೂ ಸಂಗಮೇಶ್ವರ ಗುಡಿಯೊಳಗೆ ಒಂದು ಬ್ರಿಡ್ಜ್ ಕಟ್ಟ್ಯಾರ ಸರ.
ಹ್ಮ್ ಹ್ಮ್
ಅದು ಎಷ್ಟು ಕೋಟಿ ಅದ, ಎಷ್ಟು ಕೋಟಿ ಅದ ಬ್ರಿಡ್ಜ್ ಕಂಬ ಯಾರದ, ಎಷ್ಟೇನೋ ಮೂವತ್ತು ಕೋಟಿ ಅದ, ಎಷ್ಟು ಎಷ್ಟು ಕೋಟಿ ಅದ,
ಬ್ರಿಡ್ಜ್ ಕಮ್ ಬ್ಯಾರೇಜ್ ಐವತ್ತು ಕೋಟಿ.
ಹ್ಮ್.
ಐವತ್ತು ಕೋಟಿ ಬ್ರಿಡ್ಜ್ ಮಾಡ್ಸ್ಯಾರ ಲಿಮಿಟೆಡ್ ಆ ವೆಚ್ಚದಲ್ಲಿ ಮಾಡ್ಸ್ಯಾರ ಸರ್.
ಸುಮಾರು ಐವತ್ತು ಕೋಟಿ ವೆಚ್ಚದಲ್ಲಿ. ಹ್ಮ್
ಆಮ್ಯಾಗ ನಮ್ಮೂರಿಗೆ ಅವ್ರ ಕೆಲಸ ಅಂಬದನ್ನು ಹೇಳಿದ್ರೆ ಸಾಕ ಕೊಟ್ಟಾರ, ಹಂಗೇನಿಲ್ಲ, ಕೆಲಸ ಭಾಳ ತ ಕೊಟ್ಟಾರ ಅವ್ರ ಸಲಕೇನಿಲ್ಲ.
ಹ್ಮ್ ಹ್ಮ್
ರೋಡನ್ನು ಮನಾರ್ಸ್ಯಾರಿ, ರೋಡ್ ಮಾಡ್ಸ್ಯಾರಿ, ಡಬಲ್ ರೋಡ್ ಮಾಡ್ಸ್ಯಾರಲ್ಲ ಅವರು.
ಹ್ಮ್
ಶಾಸಕರ ಕೆಲಸದ ಬಗ್ಗೆದಾಗ ಏನಿಲ್ಲ, ಕೇಳದ ಲಿಮಿಟೆಡೇ ಮಾಡ್ತಾರ.
ಹ್ಮ್.
ಸ್ವಲ್ಪ ಕೆಲಸದ ಬಗ್ಗೆದಾಗ ಏನಿಲ್ಲ ಸರ್, ಮನಾರ್ ಕೊಟ್ಟಾರ. ಈ ಸಣ್ಣ ಗ್ರಾಮಕ್ಕೆ ಚಲೋ ಶಾಸಕರು ಸಿಕ್ಕಾರ.
ಈಗ ತಮ್ಮ ಒಂದು ಮಾನ್ಯ ಪಂಚಾಯಿತಿಯ ಉಪಾಧ್ಯಕ್ಷರು, ಮಾನ್ಯ ಉಳಿದಂಥ ಎಲ್ಲ ಸದಸ್ಯರು ಮತ್ತು ಪಂಚಾಯಿತಿ ಅಧಿಕಾರಿಗಳು, ಅಭಿವೃದ್ಧಿ ಅಧಿಕಾರಿಗಳು, ಅವರೆಲ್ಲರ ಒಂದು ಸಹಾಯ ಸಹಕಾರ ನಿಮ್ಮ ಜೊತೆಯಲ್ಲಿ ಯಾವ ರೀತಿ ಇದೆ ಸರ್?
ಹಾಂ ಸರ್, ಎಲ್ಲರೂ ಸಹಕಾರ ಮಾಡ್ತಾರೆ ಸರ್, ಮಾಡಲ್ಲ ಅಂತಿಲ್ಲ. ಸದಸ್ಯರನ್ನು ಮಾಡ್ತಾರೆ, ಉಪಾಧ್ಯಕ್ಷರನ್ನು ಮಾಡ್ತಾರೆ, ಪಿ ಡಿ ಅವ್ರನ್ನೂ ಮಾಡ್ತಾರೆ, ಅವ್ರವ್ರು ಇದ್ರ ಪ್ರಕಾರ ಮಾಡ್ತಾರೆ ಸರ. ಜರ ಇರ್ತಾವ ತಂದೆಗಳು, ಹಂಗೆ ಸಂಭಾಳಿಸ್ಕೊಂಡು ಕೆಲಸ ಬಗ್ಗೆದಾಗ ಮಾಡ್ಕೊತ ಹೋಗ್ತೀವಿ.
ಹ್ಮ್ ಹ್ಮ್.
ಹಾಂ, ಸರಿಯಾಗಿ ಮಾಡ್ತೀವಿ ರೀ.
ಈಗ ಅದರ ಜೊತೆಗೆ ರಾಜಕೀಯನ ಹೊರತುಪಡಿಸಿ, ರಾಜಕಾರಣವನ್ನು ಹೊರತುಪಡಿಸಿ ಯಾವುದೇ ಒಂದು ಧಾರ್ಮಿಕ ಚಟುವಟಿಕೆಗಳಲ್ಲಿ ಯಾವುದೇ ಜಾತಿ ಧರ್ಮ ಪಂಥ ಪಂಗಡವಿಲ್ಲದೆ ತಮ್ಮ ಗ್ರಾಮಗಳಲ್ಲಿ ಯಾವುದಾದ್ರೂ ಒಂದು ಧಾರ್ಮಿಕ ಚ ಚಟುವಟಿಕೆಗಳು ಇದ್ದಾಗ, ನ್ಯಾಯ ಪಂಚಾಯಿತಿಗಳಿದ್ದಾಗ ಯಾವ ರೀತಿ ತಮ್ಮನ್ನು ತಾವು ತೊಡಗಿಸಿಕೊಳ್ತೀರಿ?
ಹ್ಞೂ ಹ್ಞೂ ನಾವು ನೋಡ್ರಿ, ಜಾತಿ ಭೇದ ಒಟ್ಟ ನನ್ನ ಬಲ್ಲಿ ಇಲ್ಲ.
ಹ್ಮ್
ಶುರು ಹಿಡ್ದೆ ಜಾತಿ ಭೇದ ಇಲ್ಲ.
ಹ್ಮ್
ಎಲ್ಲರಿಗೆ ನಾವು ಯಾರಿಗಾದ್ರೂ ಕೇಳ್ಬೋದು.
ಹ್ಮ್
ಯಾರು ಮನುಷ್ಯರಂದ್ರೆ ಅವರು ನಮ್ಮವರಪ್ಪ ಅಂತ ಹೋಗಿ ನಾವು ನಿಂತು ಕೆಲಸ ಮಾಡಿಸ್ತೀವಿ.
ಹ್ಮ್
ಜಾತಿ ಭೇದ ಇವತ್ತಿಗೆ ಮಾಡಿಲ್ಲ, ನಾವು ಮುಂದೂ ಮಾಡಲ್ಲ. ನಾವು ಏನಿಲ್ಲ, ಎಲ್ಲರೂ ಮನುಷ್ಯರಪ್ಪ ಅಂತ ಕೇಸಿ ಮೊದಲು ಹೋಗಿ ಎಲ್ಲವಷ್ಟು ಬಿಟ್ಟು ನಮ್ಮದು ಯಾವತ್ತೂ ಇರಲಿ ಏನೇ ಇರಲಿ ಅವ್ರ ಸಮಸ್ಯೆ ಬಗೆಹರಿಸ್ಕೊಂಡು ಬರ್ತೀವಿ ರೀ ಸರ್. ಜಾತಿ ಭೇದ ಇವತ್ತಿಗೆ ಮಾಡೋದನ್ನಿಲ್ಲ, ಮುಂದೆ ಮಾಡೋದನ್ನಿಲ್ಲ ನಮ್ಮಲ್ಲಿ. ಎಲ್ಲರೂ ನಮ್ಮವ್ರೇ ಅನ್ಕೋತು ಹೋಗಿ ನಾವು ಸಾರಾಗಿ ಅವ್ರ ಕೆಲಸ ಮಾಡ್ತೇವೆ. ಎಲ್ಲರೂ ಜಾತಿಯಾಗಿರ್ತೀವಿ, ಎಲ್ಲ ಅಷ್ಟು ನಮ್ಮ ಅವ ಹೆಚ್ಚಿಂದ ನಾವು ಬೇರೆ ಜಾತಿ ಕೂಡ ನಮ್ದು ಹೆಚ್ಚಿನ ಸಂಪರ್ಕ ಕೂಡೋದು ನಿಂದ್ರೋದು ಎಲ್ಲ ಬೇರೆ ಜಾತಿ ಕೂಡನೇ ಇರ್ತೀವಿ ನಾವು. ಅವ್ರು ನಾವು ಅಣ್ತಮ್ಮಂದಿರಾಗಿ ನಡಿತೀವಿ.
ಹ್ಮ್ ಹ್ಮ್.
ಆ ನಮ್ಮಲ್ಲಿ ಜಾತಿ ಭೇದನೇ
ಊರಿನ ಹಿರಿಯರ ಒಂದು ಸಹಕಾರವು ಕೂಡ ತಮ್ಮ ಜೊತೆಗಿದೆ ಸಂಪೂರ್ಣವಾಗಿ.
ಏ ಇದ್ದಾರೆ ಇದ್ದಾರೆ ಸರ್. ಹಿರಿಯರು ಹಿರಿಯರ್ದಾಗ ಹೇಳಕತ್ತಾನ ಸರ್, ಭೀಮಗೌಡ ಅಲ್ಲಿ ಅಥವಾ ಮರಗೋ ರಾಜು ಅಲ್ಲಿ, ಆಡಿನ ರಾಜು ಅವರಾರ, ಮಲ್ಲೇಶ್ ಅವರಾರ, ನಮ್ಮ ಭಜಂತ್ರಿ ಮಲ್ಲೇಶಿ ಯಾರ, ಮತ್ತು ಪೀರ್ಪಾಶ ಅಂತಾರ ನಮ್ಮ ಸಂಗಾಟ, ಮಾಸ್ಟರ ಲೆಕ್ಚರರ ಅವ್ರು ನಮ್ಮ ಸಂಗಾಟ.
ಹ್ಮ್ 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 ಹ್ಮ್
ದೋನ್ ಹಜಾರ್ ಹಿಡ್ಕೊಂಡು ಅವ್ರು ನಾವು ರಾಜಕೀಯಕ್ಕೆ ಬಂದಿದ್ದೇವೆ ರೀ.
ಹ್ಮ್
ಅವರು ಒಂದಕ್ಕಾದ್ರೆ ನಾವು ಹಂಗೆ ಮುಂದೆ ರಾಜಕೀಯ ಆಗೀವಿ.
ಹ್ಮ್
ಮತ್ತು ನಮ್ಮ ಹಳ್ಳಿ ಸಾಹೇಬರು ಅಂದರು, ಅವ್ರು ನಮ್ಮ ಸಂಗಾಟ ಇರ್ತಾರೆ ಯಾವಾಗನು.
ಹ್ಮ್ ಹ್ಮ್
ಅವ್ರನ್ನು ಮಾರ್ಗದರ್ಶಕ ನಾವು ಸ್ವಲ್ಪ ಕೇಳ್ಕೊತೆ ಹೋಗ್ತೀನಿ.
ಹ್ಮ್
ಮತ್ತು ನಮ್ಮ ಅಣಿ ರುದ್ರಗೌಡ್ರು ಅವರಾರ ನಮ್ಮ ಸಂಗಾಟ, ಅವ್ರದ್ದು ನಾವು ಹಂಗೆ ಕೇಳ್ತೀವಿ ರೀ.
ಹ್ಮ್
ಹೆಚ್ಚಾಗಿ ನಮ್ಮ ಭೀಮಗೌಡನು ನಮ್ಮ ಭಾಳ ಸಂಗಾಟ ಇರ್ತಾನೆ ರೀ.
ಹ್ಮ್
ಕೆಟ್ಟದಕ್ಕೆ ಒಳ್ಳೇದಕ್ಕೆ ಬರ್ತಾನೆ. ನಾವು ಏನನ್ನ ಕೇಳೋದಿತ್ತಂದ್ರೆ ಹೋಗಿ ಹೇಳ್ತೀವಿ, ಮಾಡ್ತೀವಿ, ಹಿಂಗೆ ಹಿಂಗೆ ಮಾಡ್ಬೇಕಂತ ಹೇಳ್ತಾರೆ.
ಹ್ಮ್
ಸೊ ಹಳ್ಳಿ ಸಾಹೇಬರು ನಮ್ಮ ಸಂಗಾಟ ಇರ್ತಾರೆ. ಎಲ್ಲರೂ ಮಲ್ಲೇಶ್ವರ ಇರ್ತಾರೆ, ಆಯಣ್ಣ ಎಲ್ಲ ಸದಸ್ಯರು ನಮ್ಮ ಸಂಗಾಟ ರೀ, ಸಹಕಾರ ಮಾಡ್ತಾರೆ. ಅದ್ರ ಬಗ್ಗೆದಾಗ ಏನಿಲ್ಲ.
ಹ್ಮ್
ಸ್ವಲ್ಪ ಅನುದಾನ ಬಗ್ಗೆದಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಗ್ರಾಮ ಪಂಚಾಯತಿ ಒಳಗೆ ಹೆಚ್ಚಿಗೆ ಕೊಟ್ಟರೆ ಸ್ವಲ್ಪ ಸರಿಯಾಗಿ ಆಗ್ತದೆ ಅಷ್ಟೇ ಒಂದು.
ಹ್ಮ್ ಹ್ಮ್
ಯಾಕಂದರೆ ಹೆಚ್ಚಿಂದು ಕಿರಿಕಿರಿ ಇರೋದೇ ಗ್ರಾಮ ಪಂಚಾಯತಿಗೆ ಅಷ್ಟೇ.
ಹ್ಮ್ ಹ್ಮ್
ನಮ್ಮ ಸಿದ್ದರಾಮಯ್ಯ ಅವ್ರಿಗೂ ಕೇಳೋದು, ನಮ್ಮ ಶಾಸಕರಿಗೂ ಪ್ರಿಯಾಂಕ ಖರ್ಗೆ ಅವ್ರಿಗೂ ಕೇಳ್ಕೋದು, ಹೊನಗುಂಟ ಗ್ರಾಮ ಪಂಚಾಯತಿಗೆ ಒಂದು ಹೊಸ ಪಂಚಾಯತಿ ಮಾಡ್ಬೇಕಂತ ಆಲ್ರೆಡಿ ಲೆಟ್ರ್ ಕೊಟ್ಟೀವಿ. ಅದ್ರ ಬಗ್ಗೆದಾಗ ಇನ್ನೂ ಹೆಚ್ಚಿಂದು ಗಮನ ಹರಿಸ್ತಾರ. ಮತ್ತನ್ನು ನಾವು ಹೆಚ್ಚ ಬೇಡ್ಕೋದೆ ಹಿಂಗೆ ಕೂಸಿಗೆ ಹಾಲು ಕುಡಿತದಂದ್ರೆ ಸುಮ್ ಕುಂತರೆ ಹಾಲು ಕುಡ್ಸಲ್ಲ ತಾಯಿ, ಅದಕ್ಕೆ ಅತ್ತರೆ ಹಾಲು ಕುಡ್ಸದಂತ ಹಾಗೆ ಅಳ್ಕೋತಾರ ಅದಷ್ಟೇ. ಹಾಂ.
ಮತ್ತೆ ಮಾನ್ಯ ಸಚಿವರು ಮುಂದಿನ ದಿನಗಳಲ್ಲಿ ತಮ್ಮ ಕಟ್ಟಡ ಬಗ್ಗೆ ಒಂದು ಹೆಚ್ಚಿನ ಗಮನ ಹರಿಸಿ ಪಂಚಾಯತಿ ಕಟ್ಟಡ ಆಗ್ತದೆ ಅಂತ ತಮ್ಮ ಅಧಿಕಾರ ಅವಧಿಯಲ್ಲಿ ಒಂದು ನಂಬಿಕೆ ಇದೆಯಾ ತಮಗೆ?
ಹಾಂ, ನಂಬಿಕೆ ಇದೆ ಸರ್. ಬೇಕಾದಂಗೆ ಮಾಡೇ ಮಾಡ್ತಾರ, ನಮ್ಮ ಅವಧಿ ಒಳಗಡೆ ಮಾಡ್ತಾರಂತ ನಮ್ಗೆ ವಿಶ್ವಾಸ ಅದ. ಅವ್ರು ಮಾಡೇ ಮಾಡ್ತಾರ. ಯಾಕಂದ್ರೆ ಅವರು ಪ್ರಿಯಾಂಕ ಖರ್ಗೆ ಅಂದ್ರೆ ಅವ್ರು ಭಾಳ ಸಾಚಕರು, ಭಾಳ ಕೆಲ್ಸದ ಬಗ್ಗೆದಾಗ, ಭಾಳ ಅಭಿವೃದ್ಧಿ ಬಗ್ಗೆದಾಗ ಅವ್ರು ಹಿಂದಕ್ಕೆ ಸರಿಯಲ್ಲ, ಮಾಡೇ ಮಾಡ್ತಾರೆ. ಈಗ ಮಿನಿಸ್ಟರ್ ಆಗ್ಯಾರ, ಸ್ವಲ್ಪ ಅವ್ರಿಗೂ ಜರ ಇದು ಆ ಥರ ಇದು ಹೊನಗುಂಟಗಂದ್ರೆ ಯಾವಾಗಾದ್ರೂ ಮಾಡ್ತಾರೆ ಅವರು, ಹೇಳಪ್ಲೇನಿಲ್ಲ.
ಆ, ಖಂಡಿತ ಸರ್. ಸರ್, ಈಗ ಈ ಹಿಂದೆ ಯಾರೂ ಕೂಡ ಒಂದು ಊಹೆ ಮಾಡದಂತ ಒಂದು ಮಹಾಮಾರಿ ಬಂತು. ಸಾಕಷ್ಟು ಜನಜೀವನ ಬಹಳಷ್ಟು ಒಂದು ಗಂಭೀರ ಸ್ಥಿತಿಯಲ್ಲಿ ಆ ಒಂದು ಸಂದರ್ಭದಲ್ಲಿ ಇತ್ತು. ಆ ಒಂದು ಆಗಿನ ಒಂದು ಗಳಿಗೆಯಲ್ಲಿ ತಮ್ಮ ಒಂದು ಗ್ರಾಮಕ್ಕೆ, ಹೊನಗುಂಟ ಗ್ರಾಮಕ್ಕೆ ಆ ಕೊರೋನಾ ಮಹಾಮಾರಿ ಅಂತ ಸಂದರ್ಭದಲ್ಲಿ ತಾವು ಈ ಭಾಗದ ಒಂದು ಲೀಡರ್ ಆಗಿ, ನಾಯಕರಾಗಿ ಯಾವ ರೀತಿ ಜನರಿಗೆ ರಕ್ಷಣೆ ಅದೆಲ್ಲವನ್ನ ಮಾಡಿದ್ರಿ?
ಆವಾಗ ಕರೋನಾ ಬಗ್ಗೆದಾಗ ಫಸ್ಟ್ ಅಲ್ಲಿದಾಗ ಭಾಳ ಮಂದಿಗೂ ಆಯ್ತು ಸರ್. ಆವಾಗ ಅದೊಟ್ಟು ನಾವು ಹೆಲ್ಪ ಪಿಲ್ಪ ಮಾಡೀವಿ. ಅದು ಒಂದು ವರ್ಷ ಆದ್ಮೇಲೆ ಮಳೆ ವರ್ಷಕ್ಕೆ ಅದು ನಮಗೇ ಸುತ್ಕೊತ್ತದು. ಅದು ಸುತ್ತಕೊಂಡು ಉರಿ ಚಳಿ ಬಂದು ಹೋಗಿ ದವಾಖಾನ್ದಾಗ ಅಡ್ಮಿಟ್ ಆದೆ ಸರ್. ಆ ಎರಡನೇ ಇದ್ರಾಗ ಹೋಗಿ ಅಡ್ಮಿಟ್ ಆದೆವು. ಆದ್ಮೇಲೆ ಅಲ್ಲಿ ನಾಸಿರ್ ಹುಸೇನ್ ಅಂತ ಒಂದು ದವಾಖಾನೆ ಉಸ್ತಾದ್ ಅಂತ ಬಸ್ ಸ್ಟ್ಯಾಂಡ್ ಬಂದಿತ್ತ, ಅಲ್ಲಿ ಹೋಗಿ ಅಡ್ಮಿಟ್ ಆದೆವು. ಅಡ್ಮಿಟ್ ಆದಾಗ ಚಲೋ ಇದ್ದು. ಆಮ್ಯಾಗ ಅಲ್ಲಿ ಆದ್ಮೇಲೆ ಒಂದು ತಿಂಗಳಿತ್ತು ಸರ್ ಅಲ್ಲಿ. ಆಮ್ಯಾಗ ಅಲ್ಲಿ ಲಿವರು ಕಿಡ್ನಿ ಹೋಗ್ಯಾವ ಅಂತಂದರು ಲಾಸ್ಟ್ ಸ್ಟೇಜಿಗೆ. ಅದು ಆ್ಯಕ್ಚುಲಿನ ಹಂಗೆ ಇತ್ತದು. ಅಂತ ಟೈಮ್ನಾಗ ಒಂದು ತಿಂಗಳ ದವಾಖಾನ್ಯಾಗ ಇದ್ದು ಲಿವರ್ ಕಿಡ್ನಿ ಪೂರಾ ಬಾಯಿ ಮನುಷ್ಯ ಏನಾಗಿತ್ತು ರೀ, ಬಾವಾಗಿತ್ತು ರೀ ಪೂರಾ. ಅಂಥ ಟೈಮ್ನಾಗ ಅವ್ರು ಡಾಕ್ಟರ್ನು ಕೋಶಿಶ್ ಮಾಡಿದ್ರು. ಸೆಕೆಂಡ್ ಕೊರೋನಾ ಒಂದು ಅಲೆ ಇತ್ತು ರೀ. ಅಂಥ ಟೈಮ್ ವೈಯಕ್ತಿಕ ನಮಗೆ ಬಂದಿತ್ತು ಜಡ್ಡು. ಆ ಜಡ್ಡಾಡ್ದಾಗ ಹೋರಾಟ ನಡೀತ್ರಿ. ಆದಷ್ಟು ನಮ್ಮ ಊರನವ್ರನ್ನು ಬಂದು ಹೋಗ್ತಿರು, ನೋಡ್ತಿರು ನಮಗೆ. ಅದು ಒಂದು ತಿಂಗಳಾದ್ಮೇಲೆ ಬೇರೆ ಅದ. ಯಾಕಂದಾಗ ಅದ್ರಾಗ ನಮ್ಮ ಭೀಮುಗೌಡ ಅಂತ ನಮ್ಮ ಸಂಗಾಟಿದ್ದ. ಆ ಆ ಪಿರಿಯಡ್ನಾಗ ಒಂದು ಕೋ ಅದು ಅದೊಂದು ಗಾಳಿನೇ ಬೇರೆ ಐತ್ರಿ. ಅದ್ರಾಗ ಕೊರೋನಾ ಟೆಸ್ಟ್ ಮಾಡಿದ್ರೆ ಪೂರಾ ಮನೆಯವ್ರಿಗೆ ಎಲ್ಲರಿಗೆ ಪ್ರಾಬ್ಲಮ್ ಆಗ್ತಿತ್ತು ಅವಾಗ. ಆ ಉಸ್ತಾದ್ ಬಲ್ಲಿನ ಅಡ್ಮಿಟ್ ಇದ್ದಾಗನೂ ಟೆಸ್ಟ್ ಮಾಡ್ಕೊಂಡಿದ್ದಿಲ್ಲ, ಭಯಕ್ಕಾಗಿ ಮಾಡ್ಕೊಂಡಿದ್ದಿಲ್ಲ ಅಷ್ಟೇ.
ಇದು ಕೊರೋನಾ ಟೆಸ್ಟ್ ಮಾಡ್ಕೊಂಡ್ರೆ ಎಲ್ಲ ಸುತ್ತಾನವ್ರಿಗೂ ಟೆಸ್ಟ್ ಮಾಡಬೇಕು, ಮನೆಯವ್ರಿಗೂ ಟೆಸ್ಟ್ ಮಾಡಬೇಕು ಅನ್ನೋದು ಒಂದು ಅಲೆ ಇತ್ತು ಆ ಟೈಮ್ನಾಗ.
ಹ್ಮ್
ಅಂಥರ್ದಾಗ ನಮ್ಮ ಜಡ್ ಮತ್ತೊಬ್ರಿಗೆ ಕೊಟ್ಟರೆ ಹೆಂಗೆ ಅಂತ ಕೇಸಿ ಅಲ್ಲಿ ಇದು ಆಫೀಸ್ ಬಂದು ನಮ್ಮ ಅಣ್ಣವ್ರ ಮನೆ ಇತ್ತು ರೀ, ಪೊಲೀಸ್ ಇದ್ದ, ಅಲ್ಲಿ ತಂದು ಹಾಕಿರು.
ಹ್ಮ್ ಹ್ಮ್ ಹ್ಮ್
ಆಮ್ಯಾಗ ಅಲ್ಲಿ ಟೆಸ್ಟಿಗೆ ಅಂತ ಭೀಮಗೌಡ್ರು ಬಂದರು.
ಹ್ಮ್
ಆಮೇಲೆ ನಾವು ಟೆಸ್ಟ್ ಮಾಡ್ಕೊಲ್ಯಾಕ ಹತ್ತಿದ್ದಿಲ್ಲ, ಅವ್ರು ಬಂದು ಹೊರಗಿಂದೆ ಕರೆದು ಟೆಸ್ಟ್ ಪಿಸ್ಟ್ ಮಾಡಿದ್ರು. ಆ ಪಿರಿಯಡ್ನಾಗ ಏನೈತೆ ರೀ, ನಾರ್ಮಲ್ ಬಂತು ರೀ, ನಮ್ಮ ಕೊರೋನಾ ಬಂದಿದ್ದಿಲ್ಲ.
ಹ್ಮ್
ಅಲ್ಲಿಂದ ಮತ್ತು ನಮ್ಮ ಶಂಗಮೇಶ್ವರ ಅಂತ ಪಾಟೀಲ್ ದವಾಖಾನಿಗೆ ಹೋದ್ರು ನಮ್ಮ ಭೀಮಗೌಡರು, ಒಯ್ದು ಅಡ್ಮಿಟ್ ಮಾಡಿದ್ರಿ ಅಲ್ಲಿ.
ಹ್ಮ್ ಹ್ಮ್
ಆ ಸಂಪತ್ತದಾಗ ಭಾಳ ಖರಾಬ್ ಇತ್ತು ರೀ ಹಾಲತ್ ನಮ್ದು.
ಹ್ಮ್ ಅದು ತಮಗೆ ಒಂದು ಆ, ಮರುಜನ್ಮ ಅಂತಾನೆ ಹೇಳ್ಬೋದಾ ಸರ್ ಅದು?
ಹಾಂ, ಮರು ಜನ್ಮನೇ ಹೇಳ್ಬೋದಿಲ್ಲ, ಹೇಳ್ಬೋದ್ರಿ ಅದು. ಮರು ಜನ್ಮನೇ ಅಲ್ಲಕ್ಕೇನದು ಆಲ್ರೆಡಿ ಸತ್ತಾರ ಅಂತ ಹೇಳ್ಯಾರ.
ಹ್ಮ್ ಹ್ಮ್
ಅದ್ರಾಗ ಮತ್ತು ಬೇಕಾಲಾರ್ದ್ರ ಅನ್ನೋರ್ರಿ, ಅದ್ರಾಗೇನು ನಮಗೇನು ಎಡ್ಡೆ ಇದ್ದಿಲ್ಲ.
ಹ್ಮ್
ಅಂಥರ್ದಾಗ ಅವ್ರು ಭೀಮಗೌಡ ಬಂದು ತೋರ್ಸಿದ ಮ್ಯಾಗ ಹೋಗಿ ದವಾಖಾನ್ದಾಗ ಅಡ್ಮಿಟ್ ಮಾಡಿದ ಮ್ಯಾಗ ಮತ್ತೆ ಅಲ್ಲಿ ಮೆಡಿಕಲ್ದಾಗ ಅಡ್ಮಿಟ್ ಆದೇವ್ರಿ.
ಹ್ಮ್
ಅಲ್ಲಿಂದ ನಮ್ಮ ಅಶ್ಫಾಕ್ ಸರ್ ಅಂತ ಅವ್ರು ನೋಡ್ಲಕತ್ತರು.
ಹ್ಮ್
ಆಮ್ಯಾಗ ಮತ್ತು ರಿಪೀಟ್ ಮರುಜನ್ಮ ಪಡತ್ರಿ.
ಹ್ಮ್
ಹಂಗೆ ತೋರ್ಕೋಸ್ ತೋರ್ಕೊತ್ ನಡೆದೆವು. ಆ ಟೈಮ್ನಾಗ ನಮ್ಮ ಭೀಮಗೌಡ್ರು ಹೆಚ್ಚಿನ ಸಪೋರ್ಟ್ ಮಾಡ್ಯಾರ.
ಹ್ಮ್ ಹ್ಮ್
ಎಲ್ಲರೂ ಬಂದಾರ್ರಿ, ಇಲ್ಲ ಅಂತಿಲ್ಲ. ಮಳ್ಳಿ ಸಾಬ್ನು ಬಂದಿರು, ಎಲ್ಲರೂ ರಾಜು ಅವ್ರು ಬಂದಿರು, ಮಲ್ಲೇಶಿ ಬಂದಿದ್ದ, ಪಿರ್ಪಾಶಿ ಅವ್ರು ಬಂದಿರು, ಎಲ್ಲ ಸಾರ್ವಜನಿಕರು ಎಲ್ಲರೂ ಬಂದಿರು.
ಹ್ಮ್ ಹ್ಮ್
ಬಂದು ತೋರ್ಸ್ಯಾರ. ಆ ಜನ್ಮ ಅದನ್ನು ಯಾರಿಗೆ ಬರಬಾರ್ದಂಥ ಜಡ್ಡು, ಅಂಥ ಜಡ್ಡನ್ನು ಬಂದು ಮತ್ತು ನಾವು ಬಂದು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷ ಮೆಂಬರ್ ಆಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಆದೆವು.
ಹ್ಮ್ ಹ್ಮ್
ಯಾವುದು ಮಾಡಿದ್ದು ಪುಣ್ಯ, ಯಾರ್ದು ಪುಣ್ಯ ನಮಗೆ ತಟ್ಟ್ಯದ.
ಹ್ಮ್
ಆ ದೇವರದು ಎಷ್ಟೋ ದಯಾ ಅಂದರೆ ಎಷ್ಟೋ ನಾವು ಮಾಡಿದ್ರೂ ಮುಟ್ಟಪ್ಲೇ ಇಲ್ಲ.
ದಯೆ ಇದೆ ತಮ್ಮ. ಹ್ಮ್ ಹ್ಮ್
ದೇವರದು ಭಾಳ ದಯ ಅದ. ನಾವೇ ಏನೋ ಏನೋ ಪಾಪ ಮಾಡ್ಬೋದು ಅಂದ್ರೆ ನಮ್ಮ ಮ್ಯಾಗ ಅದು ಯಾರೂ ತಿಳ್ಕೊತಿದ್ದಿಲ್ಲ ಉಳಿಯೋದು ಅಂತ ಕೇಸಿ ಯಾರೂ ಸದ್ಯ ಅಂತಲ್ಲಿ ಉಳಿದು ಬಂದು ಮತ್ತೆ ರಾಜಕೀಯಕ್ಕೆ ಕಾಲಿಟ್ಟಿವಿ ನಾವು. ಯಾವುದೇ ಪುಣ್ಯ ಯಾರು ಮಾಡಿದ್ದು ತಟ್ಟದ್ ನಮಗೆ ಬಂದೀವಿ. ಇನ್ನಾದ್ರೂ ಜನಸೇವೆ ಮಾಡ್ಬೇಕಂತ ಆಸೆ ಅದ. ಜೀವನ ಇರೋ ತನಕ ಹಿಂಗೆ ಮಾಡ್ಕೊತ ಹೋಗ್ಬೇಕು ಅನ್ನೋದು ನಮ್ದು ಒಂದು ಉದ್ದೇಶ ಅದ ರೀ.
ಖಂಡಿತ ಸರ್, ಇದೇ ರೀತಿ ತಮ್ಮ ಸಮಾಜ ಸೇವೆ ಮುಂದುವರಿಯಲಿ, ಸಮಾಜಕ್ಕೆ ತಮ್ಮ ಕಡೆಯಿಂದ ಒಳ್ಳೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಲಿ, ದೇವರು ನಿಮಗೆ ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ನಾವು ಕೂಡ ಶುಭವನ್ನು ಹಾರೈಸ್ತೀವಿ ಈ ಸಂದರ್ಭದಲ್ಲಿ. ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, Kalaburagi ಜಿಲ್ಲೆ ಶಹಾಬಾದ ತಾಲೂಕು ಹೊನಗುಂಟಾ ಗ್ರಾಮ ಪಂಚಾಯಿತಿ ಮಾನ್ಯ ಮೂರನೇ ಬಾರಿ ಅಧ್ಯಕ್ಷರು ಹಾಗೂ ಸತತ ಐದನೇ ಬಾರಿ ಸದಸ್ಯರು, ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಮಹಬೂಬ್ ಪಟೇಲ್ ಸರ್ ಇವರ ಮಾತುಗಳನ್ನು, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.
ನಮಸ್ಕಾರ, ನಾನು ಮಲ್ಲೇಶ್ ಭಜಂತ್ರಿ ಅಂತ. ನಮ್ಮ ತಾಯಿ ಶುಭಮ್ಮ ಭಜಂತ್ರಿ ಗ್ರಾಮ ಪಂಚಾಯತಿ ಸದಸ್ಯರ. ನಾನು ಶಹಾಬಾದ ತಾಲೂಕಿನ ಹೊನಗುಂಟಾ ಹೊನಗುಂಟಾ ಗ್ರಾಮ ಪಂಚಾಯತಿಯಲ್ಲಿ ನಿಂತೀನಿ ಈಗ. ಎಲ್ಲರಿಗೂ ನಮಸ್ಕಾರ. ಇವತ್ತು ಹೊನಗುಂಟಾ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಹದಿನೇಳು ಜನ ಸದಸ್ಯರು ಗ್ರಾಮ ಪಂಚಾಯತ್ ಸದಸ್ಯರಿದ್ದು, ಅದರಲ್ಲಿ ಅಧ್ಯಕ್ಷರು ಶ್ರೀಮಾನ್ ಗೌರವಾನ್ವಿತ ಮಾನ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮೆಹಬೂಬ್ ಪಟೇಲ್ ಅವರು ಇವತ್ತು ಎಲ್ಲ ಸದಸ್ಯರು ಒಮ್ಮೆ ಒಮ್ಮತಾಭಿಪ್ರಾಯದಿಂದ ಇವತ್ತು ಅಧ್ಯಕ್ಷರನ್ನ ಮಾಡೀವಿ. ಹಾಗೂ ಗ್ರಾಮದ ಏನು ಪಂಚಾಯತಿಗೆ ಸಂಬಂಧಪಟ್ಟಂಗೆ ನಾನು ಹೇಳ್ಬೇಕಂತಂದ್ರೆ, ಅಧ್ಯಕ್ಷರಾಗಲಿ, ಪಿ ಡಿ ಒ ಆಗಲಿ, ಸರ್ವ ಸದಸ್ಯರಾಗಲಿ ಗ್ರಾಮದ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಕೆಲಸ ಮಾಡಬೇಕು. ಹಾಗೇ ಸಹ ಈ ಏರಿಯಾದ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೂಡ ನಾವು ಕೆಲವೊಂದು ಗ್ರಾಮ ಪಂಚಾಯತ್ ಕಡೆಯಿಂದ ಮನವಿ ಕೊಟ್ಟಿದ್ವಿ. ಅದೇನಪ್ಪ ಅಂತಂದ್ರೆ, ನಮ್ಮ ಗ್ರಾಮ ಪಂಚಾಯತಿ ಹಳ ಹಳೆಯ ಕಟ್ಟಡ ಇದೆ, ಅದು ಸುಸಿ ಸುಸಜ್ಜಿತವಾದಂಥ ಒಂದು ಕಟ್ಟಡ ಅಲ್ಲ ಇದು. ದಯಮಾಡಿ ನಮ್ಮ ಗ್ರಾಮ ಪಂಚಾಯತಿಗೆ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ಸುಸಜ್ಜಿತ ಸುಸಜ್ಜಿತವಾದಂಥ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಆಗಬೇಕು. ಹಾಗೆ ಸಹ ಇನ್ನುಳಿದ ಗ್ರಾಮದ ವಿವಿಧ ಓಣಿಗಳಲ್ಲಿ ಸಿ ಸಿ ರಸ್ತೆಯನ್ನು ಕೂಡ ನಾವು ಮಾಡಬೇಕು ಅಂತ ಕಿಶನ್ ಮಾನ್ಯ ಸಚಿವರಿಗೆ ಮನವಿ ಮಾಡಿದ್ವಿ. ಹಾಗೆ ಕೆಲವೊಂದು ವಾರ್ಡ್ಗಳಲ್ಲಿ ಅಂಗನವಾಡಿ ಕೇಂದ್ರ ಇಲ್ಲ, ಅಂಗನವಾಡಿ ಕೇಂದ್ರ ಇಲ್ಲ. ಬೇರೆ ಕಡೆ ಏನದ ಮಕ್ಕಳಿಗೆ ಬಾಡಿಗೆ ಮಾಡಿಕೊಂಡು ಮಕ್ಕಳಿಗೆ ಹೇಳುವಂಥ ಪರಿಸ್ಥಿತಿ ಪರಿಸ್ಥಿತಿ ಇದೆ. ದಯಮಾಡಿ ಏನು ಮಾನ್ಯ ಸಚಿವರು ನಮ್ಮ ಕಡೆ ಹೊನಗುಂಟಾ ಗ್ರಾಮದ ಕಡೆ ಗಮನ ಕೊಟ್ಟು ಏನು ನಾವೇನು ಬೇಡಿಕೆ ಕೊಟ್ಟಿದ್ದೀವಿ ಗ್ರಾಮ ಪಂಚಾಯತಿ ಕಡೆಯಿಂದ ಕೆಲಸಗಳಾಗಬೇಕು ಅಂತ ಕಿಶಿಂದ ಆ ನಿಟ್ಟಿನಲ್ಲಿ ಗ್ರಾಮ ಮಾನ್ಯ ಶಾಸಕರು ಗಮನ ಹರಿಸ್ಕೇಶಿಂದ ನಮ್ಮ ಗ್ರಾಮ ಪಂಚಾಯತಿ ಕೆಲಸಗಳನ್ನು ಮಾಡಿಕೊಡ್ಬೇಕು ಅಂತ ಕಿಶಿಂದ ನಾನು ಸರ್ವ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮಸ್ಥರ ಪರವಾಗಿ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಮಲ್ಲೇಶ್ ಭಜಂತ್ರಿ, ಹೊನಗುಂಟ. ನಮಸ್ಕಾರ.